ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸುಸ್ವಾಗತ. ಲೈಟಾಗಿ ಗಂಟ್ಲು ಕಟ್ಟಿದೆ, ಬಟ್ ನೆವರ್ ಮೈಂಡ್. ಹೊಸ ಕಲೆಕ್ಷನ್ಸ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಅರೈವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಈ ವಿಡಿಯೋ ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೋಗಿ ಸೇರಬೇಕು ಅಂತ ಮಾಡಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿ ಬೆಸ್ಟ್ ಕಲೆಕ್ಷನ್ಸ್ ಬಂದಿದೆ, ಅಫೋರ್ಡಬಲ್ ಪ್ರೈಸು. ಸೊ ಒಳ್ಳೆ ಒಳ್ಳೆ ಆಫರ್ಸ್ ಕೂಡ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಡೀತಾ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ನನಗೆ ಪರ್ಸ್ನಲ್ ಫೇವ್ರೇಟ್ ಆಗಿರುವಂಥದ್ದು ಕಲೆಕ್ಷನ್ಸೇ. ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಇದಾಗಿರುತ್ತೆ. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕ್ಕೋಬೇಡಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಾವು ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಗ್ತಾರೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಗಿಫ್ಟಿಗಿಂದ ಹಿಡಿದು ವೆಡ್ಡಿಂಗ್ವರೆಗೂ ಎಲ್ಲ ವೆರೈಟೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟ್ ಇದು ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗ್ ಇದು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ನಾನು ಎವ್ರಿ ಟೈಮು ಇದನ್ನು ಟೂ ಫಿಫ್ಟಿ ಸ್ಯಾರೀಸ್ ತೋರಿಸ್ತಾ ಇರ್ತೀನಿ. ಬಟ್ ಎವ್ರಿ ಟೈಮ್ ಹೇಳ್ತೀನಿ, ಎವ್ರಿ ಟೈಮ್ ಕೊಡೋ ಟೈಮ್ ವೆರೈಟೀಸ್ ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ ಅಂತ.
ಡಿಫ್ರೆನ್ಸ್.
ನೋಡಿ, ಈ ಸಲ ಕೊಡ್ತಾರ ವೆರೈಟಿ ಟೋಟಲಿ ಡಿಫ್ರೆಂಟು. ಟೂ ಫಿಫ್ಟಿಗೆ ಈ ಥರ ಸೀರೆನ ಅಂತ ಕೇಳ್ಬೇಕು ನೀವು, ಆ ಥರ ವೆರೈಟಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ಟೂ ಫಿಫ್ಟಿ ಇನ್ನೂರ ಐವತ್ತು ರೂಪಾಯಿಗೆ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ನೋಡಿ,
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಟಾಪ್ ನಾಚ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಇದನ್ನ. ಸೊ ನಿಮಗೆ ಏನಾದರೂ ಇನ್ನೂರೈವತ್ತು ರೂಪಾಯಿ ವೆರೈಟೀಸಲ್ಲಿ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನನಗೂ ಸಾಕಷ್ಟು ಜನ ಈ ಈ ಐಟಮ್ ಬಗ್ಗೆ ಮೇಡಮರ ಸಾಕಷ್ಟು ಜನ ಹೇಳಿದ್ದಾರೆ ನನಗೆ ಇನ್ನೂ ಕಡಿಮೆಗೆ ಸಿಕ್ಕುತ್ತೆ ಅಂತ.
ಹಾಂ ಹ್ಞೂ
ಬಟ್ ಆದರೆ ಕ್ವಾಲಿಟಿ ಚೆಕ್ ಮಾಡಿದ್ರೆ ಯಾರು ನನ್ನ ಕ್ವಾಲಿಟಿ ಬಗ್ಗೆ ಮಾತಾಡಲ್ಲ. ಯಾಕಂದರೆ ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ ಅಂತ ಅದಕ್ಕೆ ನಾನು ಹೇಳ್ತೀನಿ ಒತ್ತಿ ಒತ್ತಿ. ಯಾಕಂದರೆ ಈ ಕ್ವಾಲಿಟಿ ಆಗ್ಬೋದು, ಈ ಡಿಸೈನ್ ಆಗ್ಬೋದು, ಇನ್ನೂರೈವತ್ತು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಅಂತ ನಾನು ಹೇಳ್ತೀನಿ. ಬಂದು ನೀವು ಕೂಡ ನೋಡಿ, ಚೆನ್ನಾಗಿದ್ದರೆ ಬೈ ಮಾಡಿ, ಇಲ್ಲ ಮಾಡಬೇಡಿ. ಹಾಂ ನೋಡಿ ಹೆಂಗಿದೆ ಸಾರೀಸ್.
<laughs> ಎಸ್, ಆಬ್ವಿಯಸ್ಲಿ ಆಲ್ಸೋ ಲೈಕ್ ನೀವು ಬಂದು ನೀವು ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಆ ಪ್ರಿಂಟ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಪ್ರಿಂಟ್ ನೋಡಿ
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲಿ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಸೊ ಹಾಗಿರ್ಬೇಕಾದ್ರೆ ನಿಮಗೆ ಏನಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ವೆರೈಟಿ ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್. ಇದೆಲ್ಲ ಬಂದು ನಿಮಗೆ ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಇರುತ್ತೆ.
ಓಕೆ, ಯಾರಿಗಾದ್ರೂ ಬೇಕಾ ಈ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟು ನಾನು ನಿಮಗೆ ತೋರಿಸೋದು ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಸಾರಿ ನೋಡಿ.
ವಾವ್. ಸೊ ಫ್ರೆಂಡ್ಸ್, ಯೂಶಲ್ ಆಗಿ ಎಷ್ಟೋ ಜನ ಅನ್ಕೋಬೋದು ಸೇಮ್ ತಾನೇ, ಸೇಮ್ ಇನ್ನೂರೈವತ್ತು ರೂಪಾಯಿ, ಸೇಮ್ ಮುನ್ನೂರ ಎಪ್ಪತ್ತು ರೂಪಾಯಿ ಅದೇ ಕಲೆಕ್ಷನ್ಸ್ ತಾನೇ ಅಂತ.
ಬಟ್ ಏನಪ್ಪ ಡಿಫ್ರೆನ್ಸ್ ಅಂದರೆ ಪ್ರೈಸ್ ಅದೇ ಇದ್ರೂ ವೆರೈಟೀಸ್ ಪ್ರತಿ ವಾರ ಚೇಂಜ್ ಆಗ್ತಾ ಇರುತ್ತೆ.
ಹೌದು
ನೀವು ಬೇಕಾದರೆ ಕಂಪೇರ್ ಮಾಡಿ ಲಾಸ್ಟ್ ವೀಕ್ ವೀಡಿಯೋಸ್ಗೂ ಈ ವೀಡಿಯೋಸ್ಗೂ ಲೈಕ್ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಬರುವಂಥ ಪ್ರೈಸಲ್ಲಿರುವಂತಹ ಕಲೆಕ್ಷನ್ನ ಕಂಪೇರ್ ಮಾಡಿ ಆಮೇಲೆ ಕೂಡ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಆಲ್ಸೋ ಲೈಕ್ ನಿಮಗೆ ಎರಡು ಮೂರು ಸೀರೆಗಳನ್ನ ಪ್ರತಿ ವಾರ ಹೊಸ ಹೊಸ ಕಲೆಕ್ಷನ್ ಆಗಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ನೀವು ವಿಡಿಯೋನ ಫುಲ್ಲಾಗಿ ನೋಡಿದ್ರೇ ಗೊತ್ತಾಗೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಸೀರೆಗಳೆಲ್ಲ ನೋಡಿ ವಿತ್ ಝರಿ ಬಾರ್ಡರ್ ಎಲ್ಲ ಬಂದಿರುತ್ತೆ. ಬರೀ ತ್ರೀ ಸೆವೆಂಟಿ ರುಪೀಸ್ಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ಪ್ರೊವೈಡ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಈ ಸಲ ಲೆನಿನ್ ಸಾರಿ.
ಸಮ್ಮರ್ ಸ್ಯಾರೀಸ್
ಬಟ್ ಡಿಸೈನ್ಗಳು ಮಾತ್ರ ಮೇಡಮ್ ಈ ಸತಿ ಟಾಪ್ ಆಗಿದೆ ಮೇಡಮ್ ನೋಡಿ.
ಎಸ್ ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಸಮ್ಮರ್ ಸ್ಯಾರೀಸ್ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡಿಸೈನ್ಗಳು ನೋಡಿ
ಸಮ್ಮರ್ ಸ್ಯಾರಿ ಸೂಪರ್ ಆಗಿದೆ, ಕ್ವಾಲಿಟಿ ಡಿಸೈನ್ಸ್ ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಸಖತ್ತಾಗಿದೆ ಮೇಡಮ್.
ಇದು ಬೇಕಾ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. Obviously I feel very happy and suppose to be like ನಿಮಗೆ ಯಾವುದಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿ ನಿಮಗೆ ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೊಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಬಂದು ಮಾಡ್ಕೋಬೋದು. ಆಲ್ಸೋ ಇದಕ್ಕೆ ಮೇಲೆ ಬರುವಂಥ ಆಫರ್ನ ಬಂದ್ಬಿಟ್ಟು ಸರ್ ಸರ್ ಬಾಯಿಂದನೇ ಕೇಳೋಣ.
ಇದೆಲ್ಲ ಒಂದೊಂದು ಸಾರಿನೂ ಮೇಡಮ್ ಹೇಗಿದೆ ಅಂತಂದರೆ ಸೂಪರ್ ಆಗಿದೆ. ಇದ್ರ ಬೆಲೆ ಬಂದು ನಾನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಈ ನಾನ್ನೂರ ಐವತ್ತು ರೂಪಾಯಿಂದ ನಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮಗೆ. ಟೆನ್ ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ನೋಡಿ, ಈ ಸಲ ಕಾಪರ್ ಬ್ರೊಕೆಡ್ನ Totally new ಆಗಿ ತಂದಿದ್ದೀನಿ ಈ ಸಲ ಫೈವ್ ಹಂಡ್ರೆಡ್ ರುಪೀಸ್ಗೆ.
Five hundred rupees.
ಸೂಪರ್ ವೆರೈಟಿ ಮೇಡಮ್ ಈ ಸಲ ಕೊಡ್ತಾ ಇರೋದು. ಸಖತ್ತಾಗಿದೆ ಕಲರ್ಗಳು, ಕಾಂಬಿನೇಷನ್ಸ್ಗಳು, ಡಿಸೈನ್ಸ್ಗಳು ಒಂದಕ್ಕಿಂತ ಸಖತ್ತಾಗಿದೆ.
Yes obviously also like ಅದು ಫೈವ್ ಹಂಡ್ರೆಡ್ ಅನ್ನೋದು ಸೂಪರ್ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಮದುವೆ ಏನಾದರೂ ಇಟ್ಕೊಂಡಿದ್ರ ಅಂದರೆ ಈ ಸತಿ ಸಮ್ಮರ್ಗೆ ಯಾರಿಗಾದ್ರೂ ಲೈಕ್ ಏನು ಹೇಳೋದು, ಲೈಕ್ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು, ಪರ್ಪಸ್ಫುಲ್ಲಿ ಯಾರಿಗಾದ್ರೂ ಪೂಜೆಗಳಿಗೆಲ್ಲ ಗಿಫ್ಟ್ ಕೊಡೋದೆಲ್ಲ ಇರುತ್ತಲ್ಲ, ಸೊ ಯಾವುದೇ ರೀತಿಯಾದ ಅಕೇಶನ್ಸ್ಗಳಿಗೂ ಸಹ ವೀಡಿಯೋನ ಸೇವ್ ಮಾಡಿಟ್ಕೊಳ್ಳಿ. Budget friendly five hundred rupees ಸ್ಯಾರೀಸ್ನ ಬಂದು ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಕ್ವಾಲಿಟಿ ಡಿಸೈನ್ಸ್ ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಸ್ಕ್ರೀನ್ ಮೇಲೆ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅವ್ರು ಯಾವ ಪ್ರೈಸ್ಗೆ ಹೇಳ್ತಾರೋ ಅದೇ ಪ್ರೈಸ್ಗೆ ನಿಮಗೆ ಈ ಸೀರೆಗಳು ಕೂಡ ಲಭ್ಯ.
ಇದೊಂದು plain saree with Kanchipuram style, one side big, one side small border ಬರುತ್ತೆ.
ಹಾಂ ಹಾಂ
ವೆರೈಟಿ ಸಖತ್ತಾಗಿದೆ. ಪಲ್ಲು ಬಂದು ಚಿಟ್ ಪಲ್ಲು ಬರುತ್ತೆ.
ಓಕೆ
ಇದ್ರ ಬೆಲೆ ಬಂದು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ ಮೇಡಮ್, ಆರುನೂರ ಐವತ್ತು ರೂಪಾಯಿ.
ವಾ
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್, ಎಲ್ಲ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಇರುವಂಥ ಈ ಕಲೆಕ್ಷನ್ಸ್ ನಿಮಗೆ ಏನಾದರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬ್ಲ್ಯಾಕು ಕೂಡ ಇದೆ,
ಬಾರ್ಡ್ರ್ ಸೀರೆಗಳಾಗಿರ್ತವೆ, ಒಳ್ಳೆ ಡೀಸೆಂಟ್ ಬಾರ್ಡ್ರಲ್ಲಿ ಒಳ್ಳೆ ಕಲೆಕ್ಷನ್ಸ್. ಇದು ಕೂಡ ಗಿಫ್ಟಿಂಗ್ ಪರ್ಪಸ್ಗೆ the best ಅಂತ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ನೋಡಿ ಎಷ್ಟು ಇದೆ ಅಂತ.
ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ ಸೂಪರ್ ಆಗಿದೆ
ಸೊ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಬೇರೆ ಬೇರೆ ಬಾರ್ಡರ್ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ.
ಮೇಡಮ್. ನೋಡಿ, ಈ ಸಲ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಟಾಪ್ ಡೈ ಡಿಸೈನರ್ ಸಾರಿ.
ಓಕೆ
ಇದ್ರ ಬೆಲೆ ಈ ಸಲ ನಾನು ನಿಮ್ಗೆ ಆಫರಲ್ಲಿ ಕೊಡ್ತೀನಿ ಮೇಡಮ್, ಬರೀ ಏಳ್ನೂರ ಐವತ್ತು ರೂಪಾಯಿ ನೋಡಿ.
ವಾವ್, ಏಳ್ನೂರೈವತ್ತು ರೂಪಾಯಿಗೆ ಡಿಸೈನರ್ ಏನು ಸರ್ ಸಾರಿ ಹೇಳಿದ್ರೆ top dye. S, ಟಕ್ ಅಂತ ನಾನೇ ಮರ್ತು ಹೋಗ್ಬಿಟ್ಟೆ.
Top dyed saree seven fifty. ಇದು heavy quality sari ನೋಡಿ
Okay so friends seven fifty ರೇಂಜಲ್ಲಿರುವಂಥ ಈ ಸ್ಯಾರೀಸ್ಗಳೇನಾದರೂ ನಿಮಗೆ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಬ್ವಿಯಸ್ಲಿ ಎಲ್ಲನೂ ಹೊಸ ಹೊಸ ವೆರೈಟಿ, ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ಡಿಸೈನ್ಸ್ ಆಗಿರುತ್ತೆ. The best collections ಇದೆ ಸರ್. ಹೊಸ ಕಲೆಕ್ಷನ್ಸಾ?
ಮೇಡಮ್.
ಹಾಂ ಮೇಡಮ್, ಈ ಸಲ ಒಂಥರ ನ್ಯೂ ಕಲೆಕ್ಷನ್ಸ್ ಬಂದಿದೆ, ಸಖತ್ತಾಗಿದೆ ಸಾರಿ.
ಸರ್, ಆ ಪರ್ಪಲ್ ಕಲರ್ ಓಪನ್ ಮಾಡಿ ಸರ್.
ಯಾವ್ದಿದೆ ಮೇಡಮ್?
ಹಾಂ ಸರ್.
ಓಕೆ ಡನ್, ಇದನ್ನೇ ಓಪನ್ ಮಾಡೋಣ. ಸಾರಿ ಮಾತ್ರ ಸಖತ್ತಾಗಿದೆ ಮೇಡಮ್, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಓಕೆ,
ಬೆಲೆನೂ ಕೂಡ ತುಂಬ reasonable price, eight hundred rupees madam.
ನಿಜವಾಗ್ಲೂ all over saree full brocade ಬಂದಿದೆ.
ಸಖತ್ತಾಗಿದೆ ಮೇಡಮ್ ಸಾರಿ, ಪಲ್ಲು ಎಲ್ಲ ಗ್ರ್ಯಾಂಡು ಕಂಪ್ಲೀಟ್ಲಿ.
ವಾವ್. ಸೊ ಫ್ರೆಂಡ್ಸ್, ಈ ಸ್ಯಾರಿ ನೀವು ಏನು ನೋಡ್ತಾ ಇದ್ರ, the most beautiful and prettiest saree ಅಂತಲೇ ಹೇಳ್ಬೋದು.
ಇದು ಬಂದು ಬಾಡಿ, ಇದು ಪಲ್ಲು, ಬ್ಲೌಸ್ ನೋಡಿ ಮೇಡಮ್, ಬ್ಲೌಸು ಕೂಡ ಗ್ರ್ಯಾಂಡ್ ಬ್ಲೌಸ್ ಇದು ಬ್ಲೌಸ್.
ಸೊ ನೋಡಿ, ನಿಮಗೆ ಬ್ರೊಕೆಟ್ ಬ್ಲೌಸೇ ಬರುತ್ತೆ. ಸೂಪರ್
ಅದು ಇನ್ನೊಂದು ಏನಂದ್ರೆ ಮೇಡಮ್ ಅಂದ್ರೆ ಇದು ಫಿನಿಶಿಂಗ್ ಬಂದು ಫ್ರಂಟು ಬ್ಯಾಕು ಒಂದೇ ಫಿನಿಶಿಂಗ್ ಮಾಡ್ಸಿದೀವಿ ನೋಡಿ. ಒಂದೇ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ ಇದ್ರಲ್ಲಿ ನಿಮಗೆ, ಅಷ್ಟು ನೀಟ್ ಆ್ಯಂಡ್ ಕ್ಲೀನು.
ಸೂಪರ್,
ಬೆಲೆನೂ ತುಂಬ ಕಡಿಮೆ, ಎಂಟುನೂರು ರೂಪಾಯಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ನೋಡಿ ಡಿಫ್ರೆಂಟ್ ಆಗಿದೆ ಸಾರೀಸ್ ನೋಡಿ.
ವ್ಯತ್ಯಾಸವಾಗಿದೆ. ಓಕೆ ಓಕೆ
ಎಲ್ಲ ಹೊಸ ಕಲರ್ಸ್ಗಳೆಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ ನೋಡಿ.
ಓಕೆ. ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕಾ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ವರ್ತ್ ಈ ಸ್ಯಾರಿಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
Perfect sir.
Next ನಾನು ನಿಮಗೆ ಕೊಡ್ತಾ ಒಂದು ಟಾಪ್ ಡೈಡಲ್ಲಿ ಬ್ಯೂಟಿಫುಲ್ ಸಾರಿ, ಬೆಂಟೆಕ್ಸ್ ಬಾರ್ಡ್ರು, ಸಖತ್ತಾಗಿದೆ ಮೇಡಮ್ ಸಾರಿ ಇದು.
Yes,
ಇದ್ರ ಬೆಲೆ ಬಂದು ಬರೀ nine hundred rupees madam, ಒಂಬೈನೂರು ರೂಪಾಯಿ.
wow.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಇದು ನೋಡಿ, beautiful saree, colour combinations designs ಒಂದಕ್ಕಿಂತ ಒಂದು ಸಖತ್ತ ಬರೋದಿಲ್ಲ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಆ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರು ಕೂಡ ವಿತ್ ಕುಚ್ಚು ಕೂಡ ಬರುತ್ತೆ ನಿಮಗೆ. ಇದು ವೆರೈಟಿ ಭಾಳ ಲೇಟೆಸ್ಟ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್, ನೈನ್ ಹಂಡ್ರೆಡ್ ರುಪೀಸ್ ನೋಡಿ.
Okay, so friends, nine hundred rupees worth ಉಳ್ಳ ಈ ಸೀರೆ ನಿಮಗೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Obviously the best and better sarees ಇದಾಗಿರುತ್ತೆ.
yes, ಸೂಪರ್ ಇದೆ ಮೇಡಮ್ ಸೆಲೆಕ್ಷನ್ಸ್ ಅಂತೂ.
ಸೊ ಎಸ್, ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದು crepe saree, beautiful crepe saree, ಬರೀ
S, ಆ್ಯಕ್ಚುಲಾಗಿ ಈ ಸೀರೆಯಲ್ಲಿ ಮಾತ್ರ ಯಾವ ಕಲರ್ ನೋಡಿದ್ರೂ ಚೆನ್ನಾಗಿರುತ್ತೆ ಸರ್.
ಸಖತ್ತಾಗಿದೆ ಮೇಡಮ್. ಪ್ಯೂರ್ ಮೈಸೂರು ಸಿಲ್ಕ್ಗೆ ಟಕ್ಕರ್ ಕೊಡೋಂಥ ಐಟಮ್ ಇದು.
ಟಫ್.
ವೆರೈಟಿ ಹೇಗಿದೆ ಅಂದರೆ ಮೇಡಮ್ ಅಂದರೆ ಬೆಲೆ ಕೂಡ ತೌಸಂಡ್ ರುಪೀಸ್ ಅಷ್ಟೇ ಇದು, ಸಾವಿರ ರೂಪಾಯಿ ಮೇಡಮ್ ಅಷ್ಟೇ ನೋಡಿ.
ಸಾವಿರ ರೂಪಾಯಿನಾ? ಬಾರ್ಡ್ರ್ ಚೆನ್ನಾಗಿ ಮಾಡಿದಿರೆ.
ಸೂಪರ್ ಇದೆ ಕ್ವಾಲಿಟಿ ಹಿಡಿದು ನೋಡಿ ಮೇಡಮ್ ಹೆಂಗಿದೆ quality.
It's my favourite colour.
Thousand ರುಪೀಸ್ಗೆ super ವರ್ತಿ ಸ್ಯಾರಿ ಇದು ನೋಡಿ. Beautiful colour combinations, designs, wow ನೋಡಿ. ಇದೆಲ್ಲ ಬಂದು ನಿಮಗೆ thousand rupees ಆಗಿರುತ್ತೆ.
So friend, ನೋಡ್ತಾ ಇದ್ರಲ್ಲ, ಸಾವಿರ ರೂಪಾಯಿ ಬೆಲೆ ಉಳ್ಳ ಈ ಸೀರೆ ನಿಮಗೆ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.